Jai Shriram, welcome back to Veena Sridhar's Kitchen. ನಾನು ಲಾಸ್ಟ್ ಟೈಮ್ ವಿಡಿಯೋ ಒಂದು ಚೆನ್ನೈ ಮದುವೆದು ವಿಡಿಯೋ ಹಾಕಿದ್ದೆ. ಅದರಲ್ಲಿ ಡಯಟ್ ಫುಡ್ ಇನ್ ಮ್ಯಾರೇಜಸ್ ಅಂತ ಟೈಟಲ್ ಹಾಕಿ ತುಂಬ ಜನಕ್ಕೆ ಆ ವಿಡಿಯೋ ಇಷ್ಟ ಆಯಿತು. ಹೀಗೂ ಮಾಡ್ತಾರಾ ಮದುವೆಗಳಲ್ಲಿ ಅಂತ ಒಂದು ಆಶ್ಚರ್ಯನೂ ಕೂಡ ಆಯಿತು. ತುಂಬ ಚೆನ್ನಾಗಿತ್ತು ಆ ವಿಡಿಯೋ. ಅದಾದಮೇಲೆ ಮುಹೂರ್ತದ್ದು ಹಾಗೂ ರಿಸೆಪ್ಷನ್ ವಿಡಿಯೋನೂ ಹಾಕಿ ಇನ್ನೂ ಕುತೂಹಲಕಾರಿ ವಿಷಯಗಳಿರ್ಬೋದು, ನಾವು ನೋಡಬೇಕು, ನಮಗೂ ಆಸೆ ಆಗಿರುತ್ತೆ, ಡಿಫ್ರೆಂಟ್ ಆಗಿದ್ದರೆ ಹಾಕಿ ಮೇಡಮ್ ಅಂತ ಹೇಳಿದ್ರು. ಲಕ್ಕಿಲಿ ನಾನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಈಗ ನೀವು ನೋಡ್ತಾ ಇರೋದು ಯಾವುದೋ 3 ದಿವಸ ಮದುವೆದು ಕೂಡ ಏನೇನು ಮೆನು ಚಾರ್ಟ್. ಇವಾಗ ಒಂದು ಚೌಲ್ಟ್ರಿ ಎಂಟರ್ ಆಗಿದ ತಕ್ಷಣವೇ ಈ ಬೋರ್ಡ್, ರಿವಾಲ್ವಿಂಗ್ ಬೋರ್ಡ್ ಹಾಕ್ಬಿಟ್ಟಿದ್ರು ಅಲ್ಲಿ, ಚೆನ್ನಾಗಿತ್ತು ಅದನ್ನು ಕೂಡ. ಸೊ ವಿಡಿಯೋ ಮಾಡ್ಕೊಂಡಿದ್ರೆ ಕೂಡ ನಾನು ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನಾವು ಬೆಳಗ್ಗೆ ಅದೇ ಶಾಸ್ತ್ರ ಎಲ್ಲ ಆಯ್ತಲ್ಲ, ಅದು ಮುಗಿಸ್ಕೊಂಡು ಹೋಟೆಲಲ್ಲಿ ಹೋಗಿ ಸ್ಟೇ ಮಾಡಿದ್ವು, ಸ್ವಲ್ಪ ರೆಸ್ಟ್ ತೊಗೊಂಡ್ವು. ಈವ್ನಿಂಗ್ ಒಂದು 4:30 5 ಓ ಕ್ಲಾಕ್ಗೆ ರೆಡಿಯಾಗಿ ಬಂದ್ವು. ಅಷ್ಟೊತ್ತಿಗೆ ಈ ಓಲ್ಗದವರು, ಈ ಬ್ಯಾಂಡ್ ಸೆಟ್ ಅವರೆಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಮದುವೆ ಹುಡುಗನ ಕರ್ಕೊಂಡು ಬರೋಕ್ಕಿಂತ ಮುಂಚೆ ಹೇಗೆ ಅಂತ ಸುಮಾರು 1.5 ಅವರ್ಸು ಇವ್ರು ಹಾಗೆ ಪ್ರಾಕ್ಟೀಸ್ ಮಾಡ್ತಾನೇ ಇದ್ದರು. ನಾನು ನೋಡ್ತಾನೇ ಇದ್ದೆ. ಆ ಕುದುರೆ ಗಾಡಿ ಎಲ್ಲ ಹಾಗೇ ಇತ್ತು 5:30ಗೆ. ಬಟ್ ಹುಡುಗನ ಬರ್ಮಾಡ್ಕೊಂಡಿದ್ದು 7, 7:30 ಆದ್ರೂ ಅಲ್ಲಿ ತನಕನೂ ಇವರೆಲ್ಲ ಸ್ಟ್ಯಾಂಡಿಂಗ್ ಪೊಸಿಷನಲ್ಲೇ ಇದ್ದರು. ಎಷ್ಟು ಕಮಿಟ್ಮೆಂಟು ಅಂತ ಅಂದ್ಬಿಟ್ಟು ಅಂದ್ಕೊಂಡೆ ನಾನು. ಹಾಗೆ ಈಗಿನ್ನೂ ಸಮ್ಮರ್ ಫುಲ್ ಸ್ಟಾರ್ಟ್ ಆಗಿರೋದ್ರಿಂದ ವೆದರ್ ಕೂಲಾಗಿತ್ತು, ವೆದರು ಚೆನ್ನಾಗಿತ್ತು. ನಾವು ಬಂದಿದ್ದ ತಕ್ಷಣ ಟಿಫಿನ್ ತಿನ್ನಿ ಅಂತ ಹೇಳಿದ್ರು. ಅದರಲ್ಲಿ ಇದು ಬೋಂಡ ಮತ್ತು ಶಾವಿಗೆ, ಶಾವಿಗೆನಲ್ಲಿ ನಿಂಬೆಹಣ್ಣಿಂದ ಶಾವಿಗೆ ಮತ್ತು ತೆಂಗಿನಕಾಯಿಂದು ಎರಡು ಮಾಡಿದರು. ಇಲ್ಲಿ ಏನಂತ ಅಂದರೆ ದೋಸೆ ಹಾಕಲಿ, ಇಡ್ಲಿ ಹಾಕಲಿ, ಏನೇ ಪೂರಿ ಹಾಕಲಿ, ಏನೇ ಹಾಕಲಿ, ಸಾಂಬಾರು ಮತ್ತು ಗ್ರೇವೀಸ್ ಎಲ್ಲ ಅದ್ರ ಮೇಲೆ ಸುರಿದು ಬಿಡ್ತಾರೆ. ಅದೊಂದು ನನಗೆ ಇಷ್ಟ ಆಗೋದಿಲ್ಲ. ಸೊ ಬೇರೆ ಹಾಕಿ ಅಂದರೆ ಅವರು ಬೈ ಪ್ರಾಕ್ಟೀಸ್ ಹಾಗೆ ಹಾಕ್ಬಿಡ್ತಾರೆ. ತಿಂಡಿ ಎಲ್ಲ ತಿಂದಾಯಿತು. ತಿಂಡಿ ತಿಂದಾದಮೇಲೆ ನೀವಿಲ್ಲಿ ನೋಡಿ, ಒಂದು ಎಲೆ ಅಡಿಕೆ ಬಂಡಿ ಇದು. ಇದರಲ್ಲಿ ನಾನಿವಾಗ ತೋರಿಸ್ತಾ ಇದ್ದೀನಿ ಶುಂಠಿನ, ಎಳೆ ಹಸಿ ಶುಂಠಿನ ಸಕ್ಕರೆ ಪಾಕದಲ್ಲಿ ಹಾಕಿರೋ ಶುಂಠಿ ಇಟ್ಟಿದ್ದಾರೆ. ಹಾಗೂ ನೆಲ್ಲಿಕಾಯಿ ಕೂಡ, ನೆಲ್ಲಿಕಾಯಿ ಮೊರಬ್ಬ ಮಾಡ್ತಾರೆ ನೋಡಿ, ಆ ಥರ ಕೂಡ ಇಟ್ಟಿದ್ದಾರೆ. ಸೊ ಇದು ಈ ಎಲೆ ಅಡಿಕೆ ಜೊತೆ ಸಕ್ಕರೆ ಬೆಲ್ಲ ಅದ್ರ ಬದಲು ಇದನ್ನೇ ಹಾಕ್ಕೊಂಡು ತಿನ್ನೋದಂತೆ. ಇಲ್ಲದಾದರೆ ಈ ಶುಂಠಿ ಇಷ್ಟ ಆಗಲ್ಲ ಅಂತ ಅಂದರೆ ನೆಲ್ಲಿಕಾಯಿ ಯೂಸ್ ಮಾಡ್ಬೋದಂತೆ. ಒಂದು ತಾಂಬೂಲದ್ದು ಒಂದು ಟ್ರಾಲಿ ಥರ ಮಾಡಿಬಿಟ್ಟಿದ್ರು ಇದನ್ನು, ಎಲ್ಲಿ ಬೇಕಾದರೂ ತಳ್ಕೊಂಡು ಹೋಗೋ ಥರ. ಇದು ಭಾಳ ಇಷ್ಟ ಆಯಿತು. ಆ ಶುಂಠಿ ಮತ್ತು ನೆಲ್ಲಿಕಾಯಿ ಆರೋಗ್ಯಕರಕ್ಕೂ ಒಳ್ಳೆಯದು ಹಾಗೂ ಜೀರ್ಣಕಾರಿ ತುಂಬ. ಎಷ್ಟು ಒಳ್ಳೆ ಕಾನ್ಸೆಪ್ಟ್ ನೋಡಿ.
ಮದುವೆಗೆ ಬಂದಿರೋರಿಗೆಲ್ಲ ಎಂಟರ್ಟೈನ್ಮೆಂಟ್ ಇರಲಿ, ಬೇಜಾರಾಗದೇ ಇರಲಿ ಅಂತ ಅಂದ್ಬಿಟ್ಟು ನಮ್ಮ ಹಳೇ ಕಾಲದ ಗಿಣಿ ಶಾಸ್ತ್ರದವ್ರನ್ನ ಕರೆಸಿದ್ರು. ಅಂದರೆ ನಾವೇನು ಪೇ ಮಾಡೋ ಹಾಗಿಲ್ಲ, ಅವರ ಪ್ಯಾಕೇಜ್ ಥರ ಇವರೇ ಈವೆಂಟ್ ಮ್ಯಾನೇಜ್ಮೆಂಟಿಂದನೇ ಕರೆಸಿದ್ರು. ಸೊ ಗಿಣಿ ಶಾಸ್ತ್ರನ ನೋಡಿ ಇದು ಭಾಳ ವರ್ಷಗಳಾಗೋಗಿತ್ತು. ಹಾಗೂ ನಮ್ಮ ಏಜವ್ರಿಗೆ ಒಂದು ಸ್ವಲ್ಪ ಪರಿಚಯ ಇರುತ್ತೆ, ಈಗಿನ ಜನ್ರೇಷನ್ಗೆ ಇದು ಒಂಥರ ಹೊಸದಾಗಿರುತ್ತೆ. ಅದಕ್ಕೆ ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ ಇದು ವಿಡಿಯೋ ನಾನು. ಎಲ್ಲರಿಗೂ ಅಲ್ಲಿ ನಿಂತ್ಕೊಂಡು ಬಂದು ಏನೇನು ಹೇಳ್ತಾರೆ ಅನ್ನೋದೊಂದು ನಗು ಕೂಡ ಇತ್ತು, ಹಾಗೂ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಷಯ ಇತ್ತು. ನಾನು ಬಂದಿದ್ನಲ್ಲ, ನಾನು ಕೇಳೋಣ ಅಂತ ಅಂದ್ಬಿಟ್ಟು ನಾನು ಹೋಟೆಲಿಂದ ಒಂದೇ ಸಲ ರೆಡಿಯಾಗಿ ಬಂದಿದ್ದೆ. ನಾನು ಓರ್ಗಿತಿ ಎಲ್ಲ ಇಲ್ಲೇ ಚೌಲ್ಟ್ರಿನಲ್ಲಿ ಇದ್ದಿದ್ದರಿಂದ ಆಮೇಲೆ ಅವ್ರು ರೆಡಿ ಆಗ್ತೀನಿ ಅಂತ ಹೋದರು. ಸೊ ನಾನು ಕೇಳ್ಕೊಳ್ಳೋಣ ಅಂತ ಬಂದೆ. ನನಗೆ ತೀರಾ ಖುಷಿ ಆಯಿತು ಇದರಲ್ಲಿ. ಮತ್ತು ಎಲ್ಲರೂ ವಯಸ್ಸಾದವರು ಎಲ್ಲರೂ ಬಂದು ಬಂದು ನೋಡಿ ಎಲ್ಲ ಖುಷಿ ಪಡ್ತಾಯಿದ್ರು, ಏನೇನು ಅಂತ ಅಂದ್ಬಿಟ್ಟು ವಿಷಯಗಳು ಹೇಳಿದ್ರು. ಹಾಗೂ ಮದುವೆ ಮನೆ ಆಗಿರೋದ್ರಿಂದ ಯಾರಿಗೂ ಬೇಜಾರಾಗದೇ ಇರೋ ಥರ ವಿಷಯಗಳು ಭಾಳ ಭಾಳ ಪಾಲಿಶ್ಡಾಗಿ ಎಲ್ಲರಿಗೂ ಹೇಳ್ತಾಯಿದ್ರು. ಕೆಲವೆಲ್ಲ ನನಗೆ ನಿಜ ಅಂತ ಅನ್ನಿಸ್ತು. ನಾನು ಮುಂದೆ ಈ ವಿಡಿಯೋನಲ್ಲೇ ಮುಂದೆ ಇನ್ನೊಂದು ಸರ್ತಿ ಹೇಳ್ತೀನಿ ಯಾಕೆ ನನಗೆ ನಿಜ ಅನ್ನಿಸ್ತು ಅಂತ ಅಂದ್ಬಿಟ್ಟು. ವಿಡಿಯೋ ಸ್ಕಿಪ್ ಮಾಡದೆ ಖಂಡಿತ ನೋಡಿ. ತುಂಬ ಪಾಲಿಶ್ಡಾಗಿ ಹೇಗೆ ಏನು ಹೇಗಿರಬೇಕು ಲೈಫ್ನಲ್ಲಿ ಅಂತ ಒಂದು ಎಚ್ಚರಿಕೆ ಅಷ್ಟೇ. ಇದೆಲ್ಲ ಜಾತಕ ತೋರಿಸೋದಾಗಲಿ, ಈ ಥರ ಏನಾದರೂ ಕೇಳೋದಾಗಲಿ, ಮೂಢನಂಬಿಕೆ ಅಂತ ಹೇಳೋಕ್ಕಾಗೋದಿಲ್ಲ. ಕೆಲವು ಸರ್ತಿ ಕೆಲವ್ರ ಬಾಯಿಂದ ಬಂದಿದ್ದು ನಿಜನೂ ಆಗ್ಬೋದು, ಕೆಲವುದು ಸುಳ್ಳು ಆಗ್ಬೋದು. ಅದೆಲ್ಲ ನಮ್ಮ ನಂಬಿಕೆ ಮೇಲೆ ಡಿಪೆಂಡ್ ಆಗುತ್ತೆ. ಇದಾದಮೇಲೆ ಇನ್ನೊಂದು ಎಂಟರ್ಟೈನ್ಮೆಂಟ್ ಏನಂತ ಅಂದರೆ, ಮದುವೆಗೆ ಬಂದಿರೋ ಹೆಣ್ಮಕ್ಳು, ಅಂದರೆ ರಿಸೆಪ್ಷನ್ಗೆ ಬಂದಿರೋ ಹೆಣ್ಮಕ್ಳುಗಳಿಗೆಲ್ಲರಿಗೂ ನೇಲ್ ಪಾಲಿಷ್ ಹಾಕ್ತಾಯಿದ್ರು. ಹಾಗೆ ಬೆಳಗ್ಗೆ ಮೆಹಂದಿ ಹಾಕ್ತಾಯಿದ್ರು ನೋಡಿ ಮದುವೆ ಬಂದಿದ್ದವರೆಲ್ಲರಿಗೂ. ಅವ್ರಿಗೂ ಮೆಹಂದಿ ಕೂಡ ಆಪ್ಷನ್ ಇತ್ತು, ಮೆಹಂದಿನೂ ಹಾಕಿಸ್ಕೋಬೋದಾಗಿತ್ತು, ಹಾಗೂ ನೇಲ್ ಪಾಲಿಷ್ ಕೂಡ ಹಾಕಿಸ್ಕೋಬೋದಾಗಿತ್ತು. ನನಗೆ ಈ ವಿಡಿಯೋನಲ್ಲಿ ಮೆನು ತೋರ್ಸೋಕ್ಕಾಗಲಿಲ್ಲ ರಿಸೆಪ್ಷನಲ್ಲಿ ಏನೇನಿತ್ತು ಅಂತ ಅಂದ್ಬಿಟ್ಟು. ಯಾಕೆ ಅಂದರೆ ಈ ಧಾರೆ ಹಾಲಲ್ಲೇ ಇದು ಬಫೆ ಥರ ಮಾಡಿದರು. ಬಫೆ ಅಂತ ಅಂದರೆ ಬರೀ ಚಾಟ್ಸು, ಅದಕ್ಕೆ ಮಾತ್ರ ಬಫೆ ಥರ ಮಾಡಿದರು. ಇಲ್ಲಿ ನೋಡಿ ಕೀ ಬಂಚು, ಯಾರು ಬೇಕಾದ್ರೂ ಅವ್ರ ಹೆಸ್ರದ್ದು ಕೀ ಮಾಡ್ಕೊಳ್ಬೋದಾಗಿತ್ತು, ಕೀ ಹೋಲ್ಡರ್ಸು ಎಲ್ಲದು ಅದು ಕೂಡ ಆಪ್ಷನ್ ಇತ್ತು. ಇದೆಲ್ಲ ನನಗೆ ಭಾಳ ಇಂಟ್ರೆಸ್ಟಿಂಗ್ ಆಗಿತ್ತು, ಚೆನ್ನಾಗಿತ್ತು. ನೋಡಿ ಹೀಗೆ ಧಾರೆ ಹಾಲಲ್ಲೇ ಎಲ್ಲ ಮಾಡಿಬಿಟ್ಟಿದ್ರಲ್ಲ, ಅದಕ್ಕೆ ವಿಡಿಯೋ ಆ ಕಡೆ ಹೋಗಿ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ಫೋಟೋ ಸೆಷನ್, ಫೋಟೋ ಬೂತ್ ಥರ ಮಾಡಿರಲಿಲ್ಲ ಇವರು, ಫೋಟೋ ತೆಗೆದು ಅದನ್ನು ಕಾರ್ಡ್ ಮೇಲೆ ಪ್ರಿಂಟ್ ಹಾಕಿ ಕೊಡೋ ಥರ ಮಾಡಿದರು. ನೋಡಿ ನಾನು ಶ್ರೀಧರ್ ಇಬ್ಬರೂ ತೆಕ್ಕೊಂಡ್ವಿ ಫೋಟೋ. ಶ್ರೀಧರ್ಗೆ ಇಷ್ಟ ಇಲ್ಲದೆ ಹೋದರೂ ಆ ಟೋಪಿ ಹಾಕ್ಕೊಳ್ಳಿ ಸರ್, ಚೆನ್ನಾಗಿರುತ್ತೆ, ಒಂಥರ ಎತ್ನಿಕ್ ಲುಕ್ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳಿ ಅವರು ಫೋರ್ಸ್ ಮಾಡಿ ಹಾಕ್ಸಿದ್ರು. ಸೊ ಈ ಫೋಟೋ ನಮ್ಮದಾಯಿತು. ಹಾಗೆ ಮಕ್ಳುಗಳಿಗೂ ಕೂಡ ಹೇರ್ ಸ್ಟೈಲ್ ಎಲ್ಲ ಚೇಂಜ್ ಮಾಡಿಕೊಂಡು ಕಲರ್ಫುಲ್ಲಾಗಿ, ನೀಗ್ರೋ ಹೇರ್ ಸ್ಟೈಲು, ಅದು ಇದು ಕರ್ಲು, ಸ್ಟ್ರೈಟ್ನಿಂಗ್, ಏನೇನೋ ಬ್ರೌನ್ ಹೇರು ಏನೇನೋ ಮಕ್ಳುಗಳಿಗೂ ಕೂಡ ಇತ್ತು. ದೊಡ್ಡವರು ಕೂಡ ಹಾಕ್ಕೊಂಡು ಎಂಜಾಯ್ ಮಾಡ್ಬೋದಾಗಿತ್ತು. ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಇಲ್ಲಿ.
ಇದಾದ ಮೇಲೆ 10-15 ಥರ ಬೆಳಗ್ಗೆ ನಾನು ನಿಮಗೆ ತೋರಿಸಿದ್ನೆಲ್ಲ ಕಷಾಯಗಳು, ಹಾಗೆ ಕಾಫಿ, ಟೀ, ಮಸಾಲ ಚಾಯ್, ಆಮೇಲೆ ಶುಂಠಿ ಟೀ ಎಲ್ಲದೂ ಇತ್ತು. ಇದಂತೂ ನಾನು 3 ದಿವಸ ಮದುವೆನಲ್ಲಿ ನೋಡಿದಾಗ ಈ ಸ್ಟಾಲು ಪಾಪ ಅವರಂತೂ ಚೇಂಜೇ ಆಗಿರಲಿಲ್ಲ. ಬರೀ ಯೂನಿಫಾರ್ಮ್ ಮಾತ್ರ ಚೇಂಜ್ ಮಾಡ್ಕೊಂಡು ನಿಂತಿರ್ತಿದ್ರು ಅಷ್ಟೇ. ಅಷ್ಟು ಒಂದು 24/7 ಅನ್ನೋ ಥರ ಕಾಫಿ ಸಪ್ಲೈ ಮತ್ತು ಶುಂಠಿ ಕಷಾಯಗಳು, ಮಸಾಲ ಚಾಯ್ ಎಲ್ಲದೂ ಇತ್ತು. ಮದುವೆ ಮನೇಲಿ ನಾವು ಇದೀವಲ್ಲ ಅಂತ ಅಂದ್ಬಿಟ್ಟು ನಾನು ಶ್ರೀಧರ್ ಇಬ್ಬರು ಒಂದು ಸೆಲ್ಫಿ ತೊಗೊಂಡ್ವು. ಹಾಗೂ ಎಲ್ಲ ಹೆಣ್ಮಕ್ಳು ಫೋಟೋ ಬೂತ್ ಭಾಳ ಎಂಜಾಯ್ ಮಾಡಿದ್ರು. ಆ ಗಿಣಿ ಶಾಸ್ತ್ರನೂ ಕೂಡ ಭಾಳ ಎಂಜಾಯ್.
ತುಂಬ ಜನ ಬಂದಿದ್ದರು. ಇವರು ಸ್ವಲ್ಪ ಚೆನ್ನೈನಲ್ಲೇ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗಿರೋದ್ರಿಂದ ದೊಡ್ಡ ದೊಡ್ಡ VIPಸು ಮತ್ತು TV stars, film stars ಎಲ್ಲರೂ ಬಂದಿದ್ದರು. ಅದು ಮುಂದೆ ನೋಡೋರಂತೆ ವಿಡಿಯೋನಲ್ಲಿ. ನಾನು ಎಲ್ಲದೂ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆಂದರೆ ಇದು ಫ್ಯಾಮಿಲಿ ಗೆಟ್ ಟುಗೆದರ್ ಥರ ಇದ್ದಿದ್ದರಿಂದ ಬರೀ ನನಗೆ ವಿಡಿಯೋ ಮಾಡೋಕ್ಕೇ ಹೋಗೋಕ್ಕೂ ಕೂಡ ಸಂಕೋಚ ಆಯಿತು. ಸೊ ನಾಳೆ ಇದು ಮುಹೂರ್ತದನ್ನು ನೋಡೋಣ ಬನ್ನಿ. ಮುಹೂರ್ತಕ್ಕೆ ನಾನು ಈ ಥರ ರೆಡಿಯಾಗಿದ್ದೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಧಾರೆಗೆ ಬೇಗ ಬಂದವು, ಆದರೂ ಬೆಳಗ್ಗೆ ಇಲ್ಲಿ ಸಾಮಾನ್ಯ ತುಂಬ ಫಾಸ್ಟ್ ಇಲ್ಲಿ ಮಾರ್ನಿಂಗ್. ನಾವು ಬರೋಷ್ಟರಲ್ಲಿ ಸುಮಾರು ಶಾಸ್ತ್ರಗಳೆಲ್ಲ ಆಗೋಗಿತ್ತು. ಹೋಟೆಲ್ ಸ್ವಲ್ಪ ಒಂದು 4 ಕಿಲೋಮೀಟರ್ಸ್ ದೂರದಲ್ಲಿತ್ತು. ಬಂದಿದ ತಕ್ಷಣ ಯಾರ್ಯಾರು ಗಾಜಿನ ಬಳೆ ಹಾಕಿಲ್ವೋ ಅವ್ರಿಗೆ ಇಷ್ಟಪಟ್ಟವರೆಲ್ಲರಿಗೂ ಮ್ಯಾಚಿಂಗ್ ಬಳೆ ಹಾಕೋದೊಂದು ಕಾನ್ಸೆಪ್ಟ್ ಇತ್ತು. ಭಾಳ ಇನ್ನೂ ಚೆನ್ನಾಗಿತ್ತು. ನಾನು ಗಾಜಿನ ಬಳೆ ತೊಗೊಂಡು ಹೋಗಿರಲಿಲ್ಲ ನಾನು. ಸೊ ನನ್ನ ಸೀರೆಗೆ ಬ್ಲೌಸ್ಗೆ ಮ್ಯಾಚ್ ಆಗೋ ಥರ ಬಳೆ ಹಾಕಿದ್ರು ಇವರು. ನನಗೆ ಒಂಥರ ಮ್ಯಾಚಿಂಗ್ ಬ್ಯಾಂಗಲ್ಸು ಕೂಡ ಇಷ್ಟ ಆಯಿತು. ಕೆಲವು ಕಡೆ ಒಂದೊಂದು ಗೆಸ್ಚರ್ಸು, ಒಂದೊಂದು ಶಾಸ್ತ್ರಗಳು ನಮ್ಮ ಮನಸ್ಸಿಗೆ ಭಾಳ ಖುಷಿ ಕೊಡುತ್ತೆ. ಈ ಥರ ಫೈನಲ್ ಆಗಿ ನಂದು ಬ್ಲೌಸ್ ಆ್ಯಂಡ್ ಸ್ಯಾರಿಗೆ ಮ್ಯಾಚ್ ಆಯಿತು. ನನ್ನ ಕೈಯೆಲ್ಲ ಸನ್ ಟ್ಯಾನ್ ಆಗಿ ಸ್ವಲ್ಪ ಹಾಳಾಗಿತ್ತು, ಕಪ್ಪುಗಾಗಿ ಸ್ಮಾಲ್ ಸ್ಮಾಲ್ ರ್ಯಾಷಸ್ ಎಲ್ಲನೂ ಬಂದ್ಬಿಟ್ಟಿದೆ ನೋಡಿ ಕೈನಲ್ಲಿ. ಕಾರೊಳಗೆ AC ಕಾರಲ್ಲಿ ಕೂತಿದ್ರು ಕೂಡ ಆ ಸನ್ಲೈಟ್ ಹಾಗೆ ಹೊಡೆಯುತ್ತೆ. ಇದಾದ ಮೇಲೆ ಕೊರವಂಜಿ ಶಾಸ್ತ್ರ ಹಾಗೂ ಕವಡೆ ಶಾಸ್ತ್ರ ಇತ್ತು. ಇದು ಮುಹೂರ್ತದಲ್ಲಿ. ಗಿಣಿ ಶಾಸ್ತ್ರ ರಿಸೆಪ್ಷನಲ್ಲಿ ಇತ್ತು. ಮುಹೂರ್ತದಲ್ಲಿ ಕೊರವಂಜಿದು ಮತ್ತು ಕವಡೆ ಶಾಸ್ತ್ರ ಇತ್ತು. ಇವರು ಕೂಡ ಎಲ್ಲ ಚೆನ್ನಾಗೆಲ್ಲ ಹೇಳಿದ್ರು. ಯಾರು ಏನು ಯಾರು ಮುಖಭಂಗ ಯಾರು ಮಾಡಲ್ಲ ಅಲ್ಲ, ಅದು ಮದುವೆ ಮನೆಯಲ್ಲಿ ಏನಿದ್ರು ನಮಗೆ ಪಾಸಿಟಿವ್ ಆಗಿ ಚೆನ್ನಾಗಿ ಇತ್ತು. ಅಂದರೆ ಚೆನ್ನಾಗಿ ಕೂಡ ಹೇಳಿದ್ರು. ಏನೋ ಒಂಥರ ಹೊಸತನ ಎಲ್ಲದರಲ್ಲೂ. ಇದೆಲ್ಲ ಮರ್ತು ಹೋಗಿರೋ ವಿಷಯಗಳು. ಹಾಗೂ ನಾವು ಈ ಕೊರವಂಜಿ ಶಾಸ್ತ್ರ ಎಲ್ಲಿ ಹೋಗಿ ಕೇಳ್ತೀವಿ, ಇಲ್ಲ ಕವಡೆ ಶಾಸ್ತ್ರ ಅವ್ರು ಯಾರನ್ನು ನಮ್ಮ ಮನೆ ಒಳಗಡೆ ಬಿಟ್ಕೊಳ್ತೀವಲ್ವ. ಇವಾಗ ಎಲ್ಲರಿಗೂ ಅವ್ರವ್ರದ್ದೇ ಆದ ರಿಸರ್ವೇಷನ್ಸ್ ಇದೆ. ಬೆಂಗಳೂರಿನಲ್ಲಂತೂ ಇದೆಲ್ಲ ತುಂಬ ಅಪರೂಪ ಆಗೋಗಿದೆ. ಸೊ ನಾನು ಖುಷಿಯಾಗಿ ನಾನು ಇದು ನೋಡ್ತೀನಿ, ನಾನು ಮಾಡ್ತೀನಿ, ಇದು ಕೇಳಿಸ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಒಂಥರ ಚಿಕ್ಕ ಮಕ್ಕಳು ಸಂತೋಷ ಪಡೋ ಥರ ಎಲ್ಲದನ್ನು ನಾನು ಎಂಜಾಯ್ ಮಾಡಿದೆ. ನಾನು ಯಾವಾಗಲೂ ಅಷ್ಟೇ, ನಾವು ಯಾವ ಜಾಗದಲ್ಲಿರ್ತೀವೋ, ಯಾವ ಪರಿಸ್ಥಿತಿನಲ್ಲಿರ್ತೀವೋ ಅಲ್ಲಿ ಏನು ನಮಗೆ ಚಿಕ್ಕ ಚಿಕ್ಕ ಸಂತೋಷಗಳು ಏನು ಸಿಗುತ್ತೆ ಅದೇ ಎಂಜಾಯ್ ಮಾಡೋದ್ರಲ್ಲಿ ನಮ್ಮನ್ನು ನಮ್ಮಲ್ಲಿ ನಾವು ಪಾಸಿಟಿವಿಟಿ ಕಂಡುಕೊಳ್ಬೋದು. ಹಾಗೂ ನಾವು ಪಾಸಿಟಿವ್ ಆಗಿದ್ದರೆ ನಮ್ಮ ಸುತ್ತಮುತ್ತಲಿನವ್ರಿಗೂ ಒಂದು ಸಂತೋಷ ಕೊಡ್ಬೋದು, ಹಾಗೂ ನಗ್ತಾ ನಗ್ತಾ ಇರ್ಬೋದು ಅದು ಫಂಕ್ಷನ್ಗಳಲ್ಲಿ ಅಂತ ಅಂದ್ಬಿಟ್ಟು ನನ್ನ ನನ್ನ ಅನಿಸಿಕೆ. ಹಾಗೆ ಇನ್ನೂ ಎಂಜಾಯ್ ಮಾಡೋಣ ಬನ್ನಿ. ಮುಹೂರ್ತದಲ್ಲಿ ಕಂಬು ಕೂಳು, ಕಂಬು ಅಂತ ಅಂದರೆ ಸಜ್ಜೆ, ಸಜ್ಜೆದು ಗಂಜಿ ಮಾಡಿದ್ರು ಇವತ್ತು. ನಿನ್ನೆ ದಿವಸ ಹೆಸರುಬೇಳೆ ಮತ್ತು ಕೋಸಂಬರಿ ಹಾಗೂ ಉಸ್ಲಿ ಮಾಡಿದ್ರು. ಇವತ್ತು ಕಡಲೆಬೇಳೆ ಕೋಸಂಬರಿ ಉಸ್ಲಿ ಮಾಡಿದ್ದಾರೆ. ಡಿಫ್ರೆಂಟ್ ಆಗಿತ್ತು. ಇವತ್ತು ಈರುಳ್ಳಿ ಬೇರೆ ಥರ ಕಟ್ ಮಾಡಿಟ್ಟಿದ್ರು, ಚಟ್ನಿ ಬೇರೆ ಥರ ಇತ್ತು. ಆಮೇಲೆ ಇದು ಒತ್ತಲ್ ಅಂದರೆ ಎಣ್ಣೆಲಿ ಕರ್ದಿರೋದು, ಒಣಗಿಸಿರೋದು, ಅದೆಲ್ಲನೂ ಬೆಂಡೆಕಾಯ್ದು ಇವತ್ತು ಕೊಟ್ಟಿದ್ರು. ಗೋರಿಕಾಯಿ ನಿನ್ನೆ, ಇದು ಮೆಣಸಿನ್ಕಾಯಿ ಇತ್ತು. ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು. ಹಾಗೂ ಇದು ಕೂಳ್ಗು ಅಂದರೆ ಈ ಗಂಜಿಗೂ ಕೂಡ ಒಂದೆರಡು ಡಿಫ್ರೆಂಟಾಗಿ ಬೇರೆ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ರು. ನನಗೆ ಅಲ್ಲಿ ಒಳಗೆ ಹೋಗಿ ಊಟ ಮಾಡೋದಕ್ಕಿಂತ ಇದೇ ಭಾಳ ಇಂಟ್ರೆಸ್ಟಿಂಗ್ ಆಗಿತ್ತು ಹಾಗೂ ಅಟ್ರಾಕ್ಟಿವ್ ಆಗಿತ್ತು. ನಾನು ತುಂಬಾ ಎಂಜಾಯ್ ಮಾಡಿದೆ ಈ ಕೂಳು ಇದರಲ್ಲೆಲ್ಲ. ಅದರಲ್ಲೂ ಇದು ನಾನು ತೊಗೊಂಡಿರೋದು ಗೋರಿಕಾಯಿ ವತ್ತಲ್. ವತ್ತಲ್ ಅಂತಂದರೆ ಬಿಸಿಲಲ್ಲಿ ಒಣಗಿಸಿರೋದು. ಗೋರಿಕಾಯಿನ ಉಪ್ಪು ಹಾಕಿ ನಾವು ಮೆಣಸಿನ್ಕಾಯಿ ಬಾಳ್ಕ ಹೇಗೆ ಮಾಡ್ತೀವಿ ಆ ಥರ ಮಾಡಿಬಿಟ್ಟಿರ್ತಾರೆ. ಮುಂಚೆ ನಮ್ಮಮ್ಮ ಎಲ್ಲನೂ ಮಾಡಿಡ್ತಾಯಿದ್ರು. ಇವಾಗ ಇವಾಗ ಇದೆಲ್ಲನೂ ಕಮ್ಮಿ ಆಗೋಗಿದೆ. ಆ್ಯಕ್ಚುಲಿ ಇದೆಲ್ಲ ಏನು ಗೊತ್ತಾ, ವಿಟಮಿನ್ ಡಿ. ಡಾಕ್ಟರ್ ಖಾದರ್ ಹೇಳ್ತಾರೆ ನೋಡಿ, ಅಣಬೆ ಎಲ್ಲನೂ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡು, ಅಂದರೆ ಮಶ್ರೂಮ್ಸನ್ನ ಇಟ್ಕೊಂಡು ಅದನ್ನು ನೀವು ಸ್ಯಾಲಡ್ಗೆ ಹಾಗೂ ಗ್ರೇವಿಗಳಿಗೆಲ್ಲ ಯೂಸ್ ಮಾಡಿದ್ರೆ ವಿಟಮಿನ್ ಡಿ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗೆ ಇದು ಒಂದು ಕಾನ್ಸೆಪ್ಟ್ ಇರ್ಬೋದು. ಇವರು ಬದನೆಕಾಯಿ, ಬೆಂಡೆಕಾಯಿ, ಗೋರಿಕಾಯಿ, ಎಲ್ಲ ನುಗ್ಗೆಕಾಯಿ, ಎಲ್ಲ ತರಕಾರಿನೂ ಕೂಡ ಉಪ್ಪಾಕಿ ಅರಿಶಿನ ಹಾಕಿ ಹೊರಳಿಸ್ಬಿಟ್ಟು ಬೇಯಿಸಲ್ಲ, ಅದನ್ನು ಬಿಸಿಲಲ್ಲಿ ಇಟ್ಬಿಟ್ಟು ಒಣಗಿಸ್ಬಿಟ್ಟು ಯಾವಾಗ ವೆಜಿಟೇಬಲ್ಸ್ ಇರಲ್ವೋ ಆವಾಗ ಯೂಸ್ ಮಾಡ್ತಾರೆ. ನೋಡಿ, ಇದು ಉಸ್ಲಿಗಳು ಹಾಗೂ ಮತ್ತು ಏನದು ಕೋಸಂಬರಿಗಳು. ಹಾಗೆ ಇವತ್ತು ನಿನ್ನೆ ದಿವಸ ಹೆಸ್ರು ಕಾಳು ಮೊಳಕೆ ಇಟ್ಟಿದ್ರು, ಇವತ್ತು ಕಡಲೆಕಾಳು ಮೊಳಕೆ ಇಟ್ಟಿದ್ದಾರೆ. ಇವತ್ತು ಮಾವಿನಕಾಯಿ ಚಟ್ನಿ ಮಾಡಿದ್ದಾರೆ, ನಿನ್ನೆ ದಿವಸ ಬೇಳೆ ಚಟ್ನಿ ಮಾಡಿದರು. ಹಾಗೂ ಇದು ಈರುಳ್ಳಿನೂ ಕೂಡ ಸಾಂಬಾರು ಈರುಳ್ಳಿ ಇಟ್ಟಿದ್ದಾರೆ. ಭಾಳ ಚೆನ್ನಾಗಿತ್ತು ಹಾಗೂ ಇಂಟ್ರೆಸ್ಟಿಂಗ್ ಆಗಿ ಕೂಡ ಇತ್ತು. ನೆಕ್ಸ್ಟ್ ಮಕ್ಕಳ ಸೆಕ್ಷನ್ಗೆ ಹೋದರೆ ಇದೆಲ್ಲ ಹುಣಸೆ ಹಣ್ಣಿಂದು ಕುಟ್ಟು ಹುಣಸೆ ಹಣ್ಣು ಅಂತಾರೆ ನೋಡಿ, ಆ ಕುಟ್ಟು ಹುಣಸೆ ಹಣ್ಣು ಐಸ್ ಕ್ರೀಮ್ ಸ್ಟಿಕ್ಗೆ ಇಟ್ಟಿದ್ರು. ಆ ಸ್ಯಾಚೆಟ್ಸ್ ನೋಡಿದ್ರಲ್ಲ, ಅದರಲ್ಲಿ ಲಿಕ್ವಿಡ್ಡು, ಹಾಗೆ ಇದು ದಾರ ಸುತ್ತಾ ಇದ್ವು ನೋಡಿ ಮಕ್ಳುಗಳಿದ್ದಾಗ ನಾವು ಇಟ್ಕೊಂಡು, ಅದು ಆ ಪ್ಯಾಕೆಟ್ ಜೀರಿಗೆ ಪೆಪ್ಪರ್ಮೆಂಟು. ಭಾಳ ನನಗೆ ಒಂಥರ ನನ್ನ ಬಾಲ್ಯನೇ ಮರೆತು.
10 o'clock கல்யாணம் நடக்கணுமா?
ಈಗ ಮಾಂಗಲ್ಯ ಧಾರಣೆ ಆಗ್ತಾ ಇದೆ. ನಿಮ್ದೆಲ್ಲರಿಗೂ ಕೂಡ ಈ ಮದುಮಕ್ಕಳಿಗೆ ಆಶೀರ್ವಾದ ಇರಲಿ, ಒಂದು ಬೆಸ್ಟ್ ವಿಶಸ್ ಎಲ್ಲ ಇರಲಿ, ಜೀವನ ಪರ್ಯಂತ ಇವ್ರು ಹೀಗೆ ಸಂತೋಷವಾಗಿ ನೆಮ್ಮದಿಯಾಗಿ ಇರಲಿ ಅಂತ ಅಂದ್ಬಿಟ್ಟು, ಏನು ಪ್ರಾಬ್ಲಮ್ಸು ಏನು ಅಬ್ಸ್ಟಕಲ್ಸ್ ಏನು ಬರ್ದೇನೆ ಲೈಫ್ನಲ್ಲಿ. ಇದೆಲ್ಲ ಆದಮೇಲೆ ಪುರೋಹಿತರು ಮದುವೆ ಮಾಡಿಸಿದವರು ಎಲ್ಲರೂ ಮದುವೆ ಆಗಿದ ತಕ್ಷಣ ಸ್ಟೇಜ್ಗೆ ಹೋಗಿ ಶೇಕ್ ಹ್ಯಾಂಡ್ ಕೊಡ್ತಾರಲ್ಲ ಹುಡುಗ ಹುಡುಗಿಗೆ, ಹಾಗೆ ಶೇಕ್ ಹ್ಯಾಂಡ್ ಕೊಡಲೇಬಾರ್ದು ಅಂತ ಕಂಡೀಷನಾಗಿ ಹೇಳಿಬಿಟ್ರು. ಹೇಳಿ ಯಾಕೆ ಅಂದರೆ ಪಾಣಿಗ್ರಹಣ ಅಂದರೆ ಬೇರೆ ಅದು ಮೆಟ್ಟಿ ಹಾಕೋದಂದರೆ ಕಾಲುಂಗುರ ಹಾಕೋದು, ಮತ್ತು ಬೇರೆ ಲಾಜ ಹೋಮ ಅದೆಲ್ಲ ಶಾಸ್ತ್ರಗಳೆಲ್ಲ ಇದೆ. ಮತ್ತು ಇನ್ನೊಂದು ತಾಳಿ ಕಟ್ಟೋದು ಇರುತ್ತೆ ಲಾಜ ಹೋಮದ ಟೈಮ್ನಲ್ಲಿ. ಅದಕ್ಕೋಸ್ಕರ ಅಲ್ಲಿ ತನಕನೂ ಯಾರು ಹುಡುಗ ಹುಡುಗಿಗೆ ಕೈ ಕೊಡಬಾರ್ದು, ವಿಶಸ್ ಮಾಡಬಾರ್ದು ಶೇಕ್ ಹ್ಯಾಂಡ್ ಕೊಟ್ಟು. ಹುಡುಗಂಗೆ ಹುಡುಗಿಗೆ ಸಂಬಂಧಪಟ್ಟಿರೋರೆಲ್ಲ ಅವ್ರ ಅಕ್ಕ ತಂಗಿರು, ತಂದೆ ತಾಯಿ, ಅವ್ರ ಬಂಧು ಬಳಗ ಇರುತ್ತಲ್ಲ, ಅವ್ರದ್ದು ಕೈ ಕೊಟ್ಟು ಶೇಕ್ ಹ್ಯಾಂಡ್ ಕೊಟ್ಟು ಬೇಕಾದರೆ ವಿಶ್ ಮಾಡ್ಬೋದು. ಆದರೆ ಹುಡುಗ ಹುಡುಗಿ ಇವಾಗ ಕೈ ಹಿಡಿದ ಮೇಲೆ ತಾಳಿ ಕಟ್ಟಾದ್ಮೇಲೆ ಪಾಣಿಗ್ರಹಣ ಅಂದರೆ ಎಲ್ಲ ಮದುವೆ ಶಾಸ್ತ್ರ ಎಲ್ಲ ಮುಗಿಯೋ ತನಕನೂ ಇವಳ ಕೈ ಅವನ ಕೈಯಲ್ಲಿ, ಅವನ ಕೈ ಇವಳ ಕೈಯಲ್ಲಿ ಮಾತ್ರ ಇರಬೇಕು. ಮಧ್ಯದಲ್ಲಿ ಯಾರ್ದು ಕೈ ಇವರಿಗೆ ಟಚ್ಚೇ ಮಾಡಬಾರ್ದು ಅಂತ ಅಂದ್ಬಿಟ್ಟು ಸ್ಟ್ರಿಕ್ಟಾಗಿ ಹೇಳಿದ್ರು. ಸೊ ಎಲ್ಲರೂ ಬಂದು ಅವ್ರ ರಿಲೇಟಿವ್ಸ್ಗೆಲ್ಲ ವಿಶ್ ಮಾಡಿದ್ರು. ಸೊ ಹೀಗಿತ್ತು ನೋಡಿ ಈ ಮದುವೆಯ ವಿಶೇಷತೆ ಹಾಗೂ ರಿಸೆಪ್ಷನ್ನು ಮತ್ತು ಮದುವೆದು ಬ್ಯೂಟಿ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching. ನಮಸ್ಕಾರ.